ಕರ್ನಾಟಕದ ಹೆಬ್ಬಾಗಿಲು ಎಂದೇ ಕರೆಸಿಕೊಳ್ಳುವ ಬಂದರು ನಗರಿ ಮಂಗಳೂರು ವೈದ್ಯಕೀಯ, ಬ್ಯಾಂಕಿಂಗ್ ಹಾಗೂ ಎಂಜಿನಿಯರಿಂಗ್ನಲ್ಲಿ ದೇಶದಲ್ಲೇ ಗುರುತಿಸಿಕೊಂಡಿದೆ. ಆದರೆ ಸದ್ಯ ಇದೇ ಮಂಗಳೂರು ಗುಣಮಟ್ಟದ ಶಿಕ್ಷಣದ ಜೊತೆಗೆ ತಂತ್ರಜ್ಞಾನ ನಗರ, ಅದರಲ್ಲೂ ಡೇಟಾ ಸೆಂಟರ್ ಹಬ್ ಆಗಿ ಬದಲಾಗುವ ಹಂತದಲ್ಲಿದೆಯೇ? ಹೌದು ವೀಕ್ಷಕರೇ, ಈ ಬಗ್ಗೆ ವಿಸ್ತೃತವಾದ ಚರ್ಚೆ ಹಾಗೂ ಕಾರ್ಯ ಆರಂಭವಾಗಿದ್ದು, ಎಲ್ಲವೂ ಅಂದುಕೊಂಡಂತೆ ನಡೆದರೆ ಭಾರತದಲ್ಲಿ ಮಂಗಳೂರು ಕೂಡ ಡೇಟಾ ಸೆಂಟರ್ ಕ್ಷೇತ್ರದಲ್ಲಿ ಹೆಸರು ಮಾಡಲಿದೆ. ಅಷ್ಟಕ್ಕೂ ಏನಿದು ಡೇಟಾ ಸೆಂಟರ್? ಸಿಲಿಕಾನ್ ಬೀಚ್ನ ಪರಿಕಲ್ಪನೆ ಏನು? ಬಿಯಾಂಡ್ ಬೆಂಗಳೂರು ಯೋಜನೆಯಲ್ಲಿ ರಾಜ್ಯದ ಯಾವೆಲ್ಲ ನಗರಗಳು ರೇಸ್ನಲ್ಲಿದೆ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಪ್ರೀತಿಯ ವೀಕ್ಷಕ ಅಭಿಮಾನಿಗಳೇ, GLOBAL RAJAKEEYA YouTube ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಜೀವನ್ ಕುಮಾರ್. ಗುಣಮಟ್ಟದ ಉನ್ನತ ಶಿಕ್ಷಣ, ವೃತ್ತಿಪರ ಕೋರ್ಸ್ಗಳಿಗೆ ಮಂಗಳೂರು ಪ್ರಸಿದ್ಧಿ ಪಡೆದಿದೆ. ಬ್ಯಾಂಕಿಂಗ್, ಶಿಕ್ಷಣ ಹಾಗೂ ತಲಾ ಆದಾಯ ವಿಚಾರದಲ್ಲಿ ಮುಂಚೂಣಿಯಲ್ಲಿರುವ ನಗರಗಳಲ್ಲಿ ಒಂದಾದ ಮಂಗಳೂರು ಇದೀಗ ಕರ್ನಾಟಕದ, ಅದರಲ್ಲೂ ದಕ್ಷಿಣ ಭಾರತದ ಮುಂದಿನ ಡೇಟಾ ಸೆಂಟರ್ ಆಗಿ ರೂಪುಗೊಳ್ಳಲಿದೆಯಾ ಎಂಬ ಶುಭ ಪ್ರಶ್ನೆ ಮೂಡಿದೆ. ತೆರಿಗೆ ಸಂಗ್ರಹ ವಿಚಾರದಲ್ಲಿ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಒಂದಾಗಿರುವ ಮಂಗಳೂರನ್ನು ಮುಂದಿನ ದಿನಗಳಲ್ಲಿ ಡೇಟಾ ಸೆಂಟರ್ ಹಬ್ ಆಗಿ ರೂಪುಗೊಳಿಸುವತ್ತ ಈಗಾಗಲೇ ಚಿಂತನೆ ನಡೆದಿದೆ. ಸದ್ಯ ಇದಕ್ಕೆ ಸಂಬಂಧಿಸಿದ Mangaluru ಡೇಟಾ ಸೆಂಟರ್ ಕಾರ್ಯಸಾಧ್ಯತಾ ವರದಿಯನ್ನು ಬಿಡುಗಡೆ ಮಾಡಲಾಗಿದೆ. ದೇಶದಲ್ಲಿ ಸದ್ಯ ಡೇಟಾ ಸೆಂಟರ್ನ ಪರ್ವವೇ ಆರಂಭವಾಗಿದ್ದು, ಹಲವು ನಗರಗಳು ಕಂಪನಿಗಳಿಗೆ ರಾಜಾತಿಥ್ಯ ನೀಡುತ್ತಿದೆ. ಸದ್ಯ ಇದೇ ರೀತಿಯ ಕಡಲತಡಿಯ ಮಂಗಳೂರಿನಲ್ಲೂ ಡೇಟಾ ಸೆಂಟರ್ ಮಾಡುವ ಕುರಿತು ಚರ್ಚೆ ನಡೆಸಲಾಗುತ್ತಿದೆ. ಹಾಗಾಗಿ ಮಂಗಳೂರು ಭವಿಷ್ಯದ ಡೇಟಾ ಸೆಂಟರ್ ಎಂಬ ವಿಚಾರದ ಬಗ್ಗೆ ಚರ್ಚೆ ಈಗಾಗಲೇ ಆರಂಭವಾಗಿದ್ದು, ಇದರ ಕಾರ್ಯಸಾಧ್ಯತೆಗಳ ಬಗ್ಗೆ ಅಧ್ಯಯನ ನಡೆಸಿ Mangaluru data centre feasibility study 2025 ವರದಿ ಕೆಲ ದಿನಗಳ ಹಿಂದೆ ಬಿಡುಗಡೆ ಮಾಡಲಾಗಿದೆ. ಸಿಲಿಕಾನ್ ಬೀಚ್ ಪ್ರೋಗ್ರಾಂ ಹಾಗೂ ಡೆಲಾಯ್ಟೆ ಇಂಡಿಯಾ ಸಹಭಾಗಿತ್ವದಲ್ಲಿ ವರದಿ ತಯಾರಿಸಲಾಗಿದೆ. ಕರಾವಳಿ, ಅದರಲ್ಲೂ ಮಂಗಳೂರಿನಲ್ಲಿ ಹಲವಾರು ತಂತ್ರಜ್ಞಾನ ಕಂಪನಿ, ಸ್ಟಾರ್ಟ್ಅಪ್, AI, cloud, fintech ಸೇರಿದಂತೆ ಉದ್ಯಮಗಳನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ತಂತ್ರಜ್ಞಾನ ಆರ್ಥಿಕ ಪರಿಕಲ್ಪನೆಯೇ ಸಿಲಿಕಾನ್ ಬೀಚ್ ಪ್ರೋಗ್ರಾಂ. ಸದ್ಯ ವರದಿಯಲ್ಲಿ ಯಾವೆಲ್ಲ ಅಂಶಗಳು ಅಡಕವಾಗಿದೆ ಎಂಬ ಬಗ್ಗೆ ಚಿತ್ತ ಹರಿಸೋಣ. ವೀಕ್ಷಕರೇ, ವರದಿಯಲ್ಲಿ 10 ಹಲವು ವಿಚಾರಗಳನ್ನು ಉಲ್ಲೇಖಿಸಲಾಗಿದ್ದು ಧನಾತ್ಮಕ ಅಂಶಗಳನ್ನು ಒಳಗೊಂಡಿದೆ. ಎಲ್ಲರಿಗೂ ತಿಳಿದಿರುವಂತೆ ತೀವ್ರ ರೀತಿಯ ನಗರೀಕರಣದಿಂದಾಗಿ ಭೂಮಿಯ ಮೌಲ್ಯ ಸದ್ಯ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಲೇ ಇದ್ದು, ಭೂಮಿಗೆ ಚಿನ್ನದ ಬೆಲೆ ಬಂದಿದೆ. ಇನ್ನು ಡೇಟಾ ಸೆಂಟರ್ ಆರಂಭಿಸಲು ಎಕರೆಗಟ್ಟಲೆ ಭೂಮಿಯ ಅಗತ್ಯವಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಜಾಗದ ಕೊರತೆ ಹೊಂದಿರುವ ಮೆಟ್ರೋ ನಗರಗಳಲ್ಲಿ ಆರಂಭಿಸುವಲ್ಲಿ ಕಠಿಣತೆ ಇದೆ. ಹಾಗಾಗಿ ದೇಶದ ಎರಡನೇ ಸ್ತರದ ನಗರಗಳಲ್ಲಿ ಇದೀಗ ಡೇಟಾ ಸೆಂಟರ್ಗಳನ್ನು ಆರಂಭಿಸಲು ಕೇಂದ್ರ ಹಾಗೂ ಎಲ್ಲಾ ರಾಜ್ಯಗಳ ಸರ್ಕಾರಗಳು ಕೂಡ ಯೋಜನೆ ಹಾಕಿಕೊಂಡಿದೆ. ಇದರಿಂದ ಅಲ್ಲಿನ ಸ್ಥಳೀಯ ಆರ್ಥಿಕತೆಗೂ ನೆರವು ನೀಡಲಿದೆ. ಇನ್ನು ದೇಶದ ಆರ್ಥಿಕ ರಾಜಧಾನಿ ಮುಂಬೈಗೆ ಹೋಲಿಸಿದರೆ ಮಂಗಳೂರಿನಲ್ಲಿ ಭೂಮಿಯ ಗುತ್ತಿಗೆ ವೆಚ್ಚವು 5 ಪಟ್ಟು ಕಡಿಮೆ ಇದ್ದು, ಸ್ಪರ್ಧಾತ್ಮಕ ವಿದ್ಯುತ್ ದರವಿದೆ. ಗುಣಮಟ್ಟದ ಉನ್ನತ ಶಿಕ್ಷಣ ನೀಡುವ ವಿದ್ಯಾಸಂಸ್ಥೆಗಳು ಮಂಗಳೂರಿನಲ್ಲಿದ್ದು, ದೇಶದ ಎಲ್ಲಾ ಕಡೆಯ ವಿದ್ಯಾರ್ಥಿಗಳು ಇಲ್ಲಿಗೆ ವಿದ್ಯಾರ್ಜನೆಗೆ ಆಗಮಿಸುತ್ತಾರೆ. ಹಾಗಾಗಿ ಮಾನವ ಸಂಪನ್ಮೂಲ ಹೊಂದಿರುವ ವಿಚಾರದಲ್ಲಿ ಮಂಗಳೂರು ದೇಶದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ 25,000 IT ವೃತ್ತಿಪರರು ಮತ್ತು ವಾರ್ಷಿಕ 1,000ಕ್ಕೂ ಹೆಚ್ಚಿನ ಸ್ಟೆಮ್ ಅಂದರೆ ಸೈನ್ಸ್, ಟೆಕ್ನಾಲಜಿ, ಎಂಜಿನಿಯರಿಂಗ್ ಹಾಗೂ ಮ್ಯಾಥಮ್ಯಾಟಿಕ್ಸ್ ವಿಭಾಗದ ಪದವೀಧರರು ಲಭ್ಯವಿದ್ದಾರೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ 2030ರ ವೇಳೆಗೆ 31.4 ಕೋಟಿ ಮೊಬೈಲ್ ಚಂದಾದಾರರನ್ನು ಹೊಂದಲಿದ್ದು, ಸದ್ಯ ಡೇಟಾವು ಆ ವೇಳೆ ದ್ವಿಗುಣಗೊಳ್ಳುವ ಎಲ್ಲಾ ಸಾಧ್ಯತೆ ಇದೆ. ಮಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೂಡ ಇದ್ದು, ಎಲ್ಲ ಮೂರು ಕಡೆಗಳಲ್ಲಿ ಅಂದರೆ ವಾಯು, ನೆಲ ಹಾಗೂ ಜಲದ ಮೂಲಕ ಸಂಪರ್ಕ ಹೊಂದಿರುವ ರಾಜ್ಯದ ಏಕೈಕ ನಗರ ಮಂಗಳೂರು. ಹಾಗಾಗಿ ಸ್ಥಳೀಯ ಮಟ್ಟದಲ್ಲಿ ಈ ಎಲ್ಲ ದತ್ತಾಂಶ ಅಥವಾ ಡೇಟಾಗಳನ್ನು ಸಂಗ್ರಹಿಸುವ ಅನಿವಾರ್ಯತೆ ಸಂದರ್ಭ ಮಂಗಳೂರು ಪ್ರಮುಖ ನಗರವಾಗಿ ಹೊರಹೊಮ್ಮಲಿದೆ. ದೇಶದ ಸಿಲಿಕಾನ್ ಸಿಟಿ ಬೆಂಗಳೂರಿಗೂ ಹತ್ತಿರದಲ್ಲೇ ಇರುವ ಕಾರಣಕ್ಕೆ ಮಂಗಳೂರು ಇದೀಗ ಭವಿಷ್ಯದ ಡೇಟಾ ಸೆಂಟರ್ ಆಗುವತ್ತ ಹೊಸ ಹೆಜ್ಜೆ ಇಟ್ಟಿದೆ. ಇನ್ನು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಬಿಯಾಂಡ್ ಬೆಂಗಳೂರು ಯೋಜನೆ ಬಗ್ಗೆ ಕೂಡ ಮಾತನಾಡಲೇಬೇಕಿದೆ. ಅಷ್ಟಕ್ಕೂ ಏನಿದು ಬಿಯಾಂಡ್ ಬೆಂಗಳೂರು? ಕರ್ನಾಟಕದ ಇತರೆ ನಗರಗಳು ಈ ನಿಟ್ಟಿನಲ್ಲಿ ಯಾವ ತಯಾರಿ ನಡೆಸಿದೆ ಎಂಬುದಕ್ಕೆ ಉತ್ತರ ಇಲ್ಲಿದೆ. ವೀಕ್ಷಕರೇ, ನಿಮಗೆ ನೆನಪಿರಬಹುದು, ಕೆಲ ದಿನಗಳ ಹಿಂದೆ ವಿಶಾಖಪಟ್ಟಣದಲ್ಲಿ ಗೂಗಲ್ ಮತ್ತು ಅದಾನಿ ಗ್ರೂಪ್ ಜಂಟಿಯಾಗಿ ಬರೋಬ್ಬರಿ $15 ಬಿಲಿಯನ್ ಹೂಡಿಕೆಯೊಂದಿಗೆ ಏಷ್ಯಾದ ಅತಿ ದೊಡ್ಡ AI data centre campus ಅನ್ನು ನಿರ್ಮಿಸುವ ಬಗ್ಗೆ ಘೋಷಣೆ ಮಾಡಿತ್ತು. ಇದು 1 ಗಿಗಾ ವ್ಯಾಟ್ ಸಾಮರ್ಥ್ಯ ಇರಲಿದ್ದು, hyper scale AI data center ಆಗಿದೆ. ಸುಮಾರು 480 ಎಕರೆ ವಿಸ್ತೀರ್ಣದಲ್ಲಿ ಸೆಂಟರ್ ನಿರ್ಮಾಣವಾಗಲಿದೆ ಎನ್ನಲಾಗಿದೆ. ಕರಾವಳಿ ಪ್ರದೇಶವಾದ ವಿಶಾಖಪಟ್ಟಣದಲ್ಲಿ ಆರಂಭವಾಗಲಿರುವ ಕಾರಣ ಅಲ್ಲಿನ ಆರ್ಥಿಕತೆಗೆ ಹೊಸ ಚೈತನ್ಯ ನೀಡಲಿರುವುದು ಗ್ಯಾರಂಟಿ. ಇದು ಕೇವಲ ಗೂಗಲ್ ಕಥೆಯಲ್ಲ, ಬದಲಾಗಿ ದೇಶದಲ್ಲಿ ಲೆಕ್ಕವಿಲ್ಲದಷ್ಟು ಹಲವಾರು ಕಂಪನಿಗಳು ದೇಶದ ವಿವಿಧೆಡೆ ಡೇಟಾ ಸೆಂಟರ್ ಆರಂಭಿಸುವ ಯೋಜನೆ ಪ್ರಕಟಿಸುತ್ತಲೇ ಇದೆ. ಹಾಗಾಗಿ ಇಂತಹ ಕಂಪನಿಗಳಿಗೆ ಆಯಾ ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯದಲ್ಲಿ ಸ್ಥಾಪಿಸಲು ರಾಜಾತಿಥ್ಯ ನೀಡುತ್ತಿದೆ. ಮುಖ್ಯವಾಗಿ ಬೆಳವಣಿಗೆಯ ಎಲ್ಲಾ ಸಾಮರ್ಥ್ಯ ಹೊಂದಿದ್ದರೂ ಕರ್ನಾಟಕದಲ್ಲಿ ಬೆಂಗಳೂರು ಹೊರತುಪಡಿಸಿ ಯಾವುದೇ ನಗರಗಳು ಅಂತ ಹೇಳಿಕೊಳ್ಳುವಂತ ಅಭಿವೃದ್ಧಿಯಾಗಿಲ್ಲ. ಅಂದರೆ ಕರ್ನಾಟಕದಲ್ಲಿ ಸಮತೋಲಿತ ಅಭಿವೃದ್ಧಿ ಕಂಡಿಲ್ಲ. ಬಹುರಾಷ್ಟ್ರೀಯ ಕಂಪನಿಗಳು ಬೆಂಗಳೂರಲ್ಲೇ ಉದ್ಯಮ ಸ್ಥಾಪಿಸಲು ಬಯಸುತ್ತಿದ್ದು, ಪರಿಣಾಮ ಉದ್ಯಾನ ನಗರಿಯಲ್ಲಿ ಜಾಗದ ಕೊರತೆ, ಮಿತಿಮೀರಿದ ಟ್ರಾಫಿಕ್ ಸೇರಿದಂತೆ ಹಲವು ಸಮಸ್ಯೆಗಳು ಉದ್ಭವಿಸಿವೆ. ಆದರೆ ಅತ್ತ ರಾಜ್ಯದ ಇತರೆ ನಗರಗಳು ಮಾತ್ರ ಬೆಂಗಳೂರಿನ ಅರ್ಧದಷ್ಟು ಕೂಡ ಬೆಳವಣಿಗೆ ಕಂಡಿಲ್ಲ. ಇದೇ ಕಾರಣಕ್ಕಾಗಿ ರಾಜ್ಯ ಸರ್ಕಾರವು ಬಿಯಾಂಡ್ ಬೆಂಗಳೂರು ಎಂಬ ವಿಶೇಷ ಪರಿಕಲ್ಪನೆಯನ್ನು ತಂದಿದ್ದು, ಇದರಡಿ ಬೆಂಗಳೂರಿನ ಮೇಲೆ ಒತ್ತಡ ತಪ್ಪಿಸುವ ನಿಟ್ಟಿನಲ್ಲಿ ರಾಜ್ಯದ ಇತರೆ ನಗರಗಳಲ್ಲಿ ಉದ್ಯಮ ಸ್ಥಾಪಿಸುವ ಕಂಪನಿಗಳಿಗೆ ಹಲವಾರು ಸೌಕರ್ಯಗಳನ್ನು ನೀಡುತ್ತಿದೆ. ರಾಜ್ಯದಲ್ಲಿ ಸಮಾನ ಆರ್ಥಿಕ ಅಭಿವೃದ್ಧಿ ತರುವುದೇ ಇದರ ಉದ್ದೇಶ. ರಾಜ್ಯ ಸರ್ಕಾರವು ಈ ಬಾರಿಯ ಅಂದರೆ 2025-26ನೇ ಸಾಲಿನ ಬಜೆಟ್ನಲ್ಲಿ ಸುಮಾರು 1,000 ಕೋಟಿ ರು ಮೊತ್ತವನ್ನು ಲೀಪ್ ಯೋಜನೆಗೆ ನೀಡಿದ್ದು, ಇದರನ್ವಯ ಬೆಂಗಳೂರು ಹೊರತುಪಡಿಸಿ ರಾಜ್ಯದ ಇತರೆ ನಗರಗಳಲ್ಲಿ ಆರ್ಥಿಕತೆ ಉತ್ತಮಪಡಿಸುವ ಇರಾದೆ ಹೊಂದಿದೆ. ಅಲ್ಲದೆ ಗ್ಲೋಬಲ್ ಕೆಪಾಬಿಲಿಟಿ ಸೆಂಟರ್ಸ್ ಪಾಲಿಸಿಯ ಅನ್ವಯ ಬೆಂಗಳೂರು ಹೊರತುಪಡಿಸಿ ರಾಜ್ಯದ ಇತರೆಡೆಗಳಲ್ಲಿ ಸೆಂಟರ್ಗಳನ್ನು ಸ್ಥಾಪಿಸುವ ಕಂಪನಿಗಳಿಗೆ ಸಬ್ಸಿಡಿ, ತೆರಿಗೆ ಕಡಿತ ಸೇರಿದಂತೆ ಆರ್ಥಿಕ ಪ್ರೋತ್ಸಾಹಧನ ನೀಡುತ್ತದೆ. ಹಾಗಾಗಿ ಮಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ತುಮಕೂರು, ಕಲಬುರಗಿ, ಶಿವಮೊಗ್ಗ ಮುಂತಾದೆಡೆ ಉದ್ಯಮ ಆರಂಭಿಸುವಂತೆ ಕಂಪನಿಗಳಿಗೆ ಸ್ವತಃ ಸರ್ಕಾರವೇ ಪ್ರೋತ್ಸಾಹಿಸುತ್ತಿದೆ. ಧಾರವಾಡದಲ್ಲಿ ಅತ್ಯಾಧುನಿಕ ಕೈಗಾರಿಕಾ ಹಾಗೂ ಉತ್ಪಾದನಾ ಕೇಂದ್ರವಾದ ಆರ್ಚರ್ಡ್ ಹಬ್, ಬಳ್ಳಾರಿಯಲ್ಲಿ ಜೀನ್ಸ್ ಪಾರ್ಕ್ ಸ್ಥಾಪನೆ ಕೂಡ ಇವುಗಳಲ್ಲಿ ಒಂದಾಗಿದೆ.
ಸದ್ಯ ಕರ್ನಾಟಕ ಕೂಡ ಬೆಂಗಳೂರು ಬಿಟ್ಟು ಇತರೆ ನಗರಗಳ ಅಭಿವೃದ್ಧಿಗೆ ಪರಿಣಾಮಕಾರಿ ಯೋಜನೆಯನ್ನು ಆದಷ್ಟು ಬೇಗ ಪ್ರಕಟಿಸಿ ಸಮತೋಲಿತ ಬೆಳವಣಿಗೆಗೆ ಕಾರಣವಾಗಬೇಕು. ಇನ್ನು ಸದ್ಯ ಮಂಗಳೂರಿನಲ್ಲಿ ಡೇಟಾ ಸೆಂಟರ್ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಅಷ್ಟಕ್ಕೂ ಏನಿದು ಡೇಟಾ ಸೆಂಟರ್ ಎಂಬುದಕ್ಕೆ ಉತ್ತರ ಇಲ್ಲಿದೆ. ವೀಕ್ಷಕರೇ, DATA IS POWER ಎಂಬ ಮಾತು ಎಷ್ಟು ನೈಜತೆ ಹೊಂದಿದೆ ಎಂದು ನಮಗೆ ತಿಳಿದಿದೆ. ದೇಶದಲ್ಲಿ ಮೊಬೈಲ್ ಬಳಸುವವರ ಸಂಖ್ಯೆ ದಿನೇ ದಿನೇ ಏರಿಕೆಯಾಗುತ್ತಲೇ ಇದ್ದು, ಮೂಲಗಳ ಪ್ರಕಾರ ಭಾರತದಲ್ಲಿ 65 ಕೋಟಿಗೂ ಹೆಚ್ಚು ಜನರು ಸ್ಮಾರ್ಟ್ಫೋನ್ ಬಳಕೆದಾರರು ಇದ್ದಾರೆ ಎಂದು ಅಂದಾಜಿಸಲಾಗಿದ್ದು, ಈ ಸಂಖ್ಯೆ ನಿರಂತರವಾಗಿ ಏರುತ್ತಲೇ ಇದೆ. ಸಹಜವಾಗಿ ಅಂತರ್ಜಾಲ ಬಳಕೆದಾರರು ಹೆಚ್ಚಿದಂತೆ ಅವರು ಹಲವಾರು ಅಪ್ಲಿಕೇಶನ್ಗಳನ್ನು ಕೂಡ ಡೌನ್ಲೋಡ್ ಮಾಡುವುದು ಏರಿಕೆಯಾಗುತ್ತಿದೆ. ಸರಳವಾಗಿ ಹೇಳಬೇಕೆಂದರೆ, ಡೌನ್ಲೋಡ್ ಮಾಡುವ ಯಾವುದೇ ಅಪ್ಲಿಕೇಶನ್ಗಳ ಡೇಟಾ ಸ್ಟೋರೇಜ್ ಮಾಡಲು ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ದಿನದ 24 ಗಂಟೆ ಮಾಹಿತಿ ಲಭ್ಯವಾಗುವಂತೆ ನೋಡಿಕೊಳ್ಳುವ ಕಾರ್ಯವನ್ನು ಡೇಟಾ ಸೆಂಟರ್ ಮಾಡುತ್ತದೆ. ಇದು ಕೇವಲ ಅಪ್ಲಿಕೇಶನ್ಗಳ ಕಥೆಯಲ್ಲ, ಬದಲಾಗಿ ನಾವು ಬಳಸುವ Amazon, Google, Meta, Facebook, payment systems, ವಿವಿಧ ಬ್ಯಾಂಕ್ಗಳು, ಸರ್ಕಾರಿ ಸೇರಿದಂತೆ ಎಲ್ಲ ಬಹುದೊಡ್ಡ ಕಂಪನಿಗಳ ಡೇಟಾ, ಅಂದರೆ ಸಮಗ್ರ ಮಾಹಿತಿಯನ್ನು ಇದೇ ಡೇಟಾ ಸೆಂಟರ್ನಲ್ಲೇ ಸಂಗ್ರಹಿಸಲಾಗುತ್ತದೆ. ಸರಳವಾಗಿ ಉದಾಹರಣೆ ಮೂಲಕ ಹೇಳುವುದಾದರೆ, ಯೂಟ್ಯೂಬ್ನಲ್ಲಿ ದಿನವೊಂದಕ್ಕೆ ವಿಶ್ವದೆಲ್ಲೆಡೆ ಕೋಟ್ಯಂತರ ವಿಡಿಯೋಗಳು ಅಪ್ಲೋಡ್ ಆಗುತ್ತಿರುತ್ತದೆ. ಹಾಗಾಗಿ ವಾರ್ಷಿಕವಾಗಿ ಇದರ ಪ್ರಮಾಣ ಎಷ್ಟಿರಬಹುದೆಂದು ಊಹೆ ಮಾಡಲು ಕೂಡ ಕಠಿಣ. ಹೀಗೆ ಯೂಟ್ಯೂಬ್ನಲ್ಲಿ ಇರುವ ಎಲ್ಲ ಮಾಹಿತಿ ಹಾಗೂ ಡೇಟಾವನ್ನು ಹಲವು ಕಡೆಗಳಲ್ಲಿ ಸ್ಟೋರ್ ಮಾಡಿ ಇಡಲಾಗುತ್ತದೆ. ಇವುಗಳು ಕೂಡ ಡೇಟಾ ಸೆಂಟರ್ನ ಪ್ರಮುಖ ಭಾಗಗಳಲ್ಲಿ ಒಂದಾಗಿದೆ. ವೀಕ್ಷಕರೇ, ಹಿಂದಿನಿಂದಲೂ ಭಾರತೀಯರ ಡೇಟಾವನ್ನು ವಿದೇಶಿ ಕಂಪನಿಗಳು ವಿದೇಶದಲ್ಲೇ ಸ್ಟೋರ್ ಮಾಡುತ್ತಾ ಬರುತ್ತಿದ್ದವು. ಇದರಿಂದ ಭಾರತೀಯರ ಖಾಸಗಿ ಮಾಹಿತಿಗಳು ದುರ್ಬಳಕೆಯಾಗುವ ಸಾಧ್ಯತೆ ಕೂಡ ಹೆಚ್ಚಿತ್ತು. ಆದರೆ ಇತ್ತೀಚೆಗಿನ ವರ್ಷಗಳಲ್ಲಿ ಭಾರತೀಯರ ಡೇಟಾವನ್ನು ಭಾರತದಲ್ಲೇ ಸ್ಟೋರ್ ಮಾಡುವಂತೆ ಕಂಪನಿಗಳಿಗೆ ಭಾರತ ಸರ್ಕಾರ ತಿಳಿಸಿದೆ. ಹಾಗಾಗಿ ಕೆಲ ವರ್ಷಗಳಲ್ಲಿ ಡೇಟಾ ಸೆಂಟರ್ಗಳ ಸ್ಥಾಪನೆ ದೇಶದಲ್ಲಿ ಭಾರೀ ವೇಗದಲ್ಲಿ ಆಗುತ್ತಿದೆ. ಅಲ್ಲದೆ ಭವಿಷ್ಯದಲ್ಲಿ ಭಾರತದಲ್ಲಿ ಡೇಟಾ ಸೆಂಟರ್ಗಳ ಸಂಖ್ಯೆ ತೀವ್ರ ಗತಿಯಲ್ಲಿ ಏರಿಕೆ ದಾಖಲಾಗಿದೆ. ಇದೇ ಕಾರಣಕ್ಕೆ ಮಂಗಳೂರಿನಲ್ಲಿ ಕೂಡ ಡೇಟಾ ಸೆಂಟರ್ ಆರಂಭಿಸುವ ಬಗ್ಗೆ ಹೊಸ ಚರ್ಚೆ, ಯೋಜನೆ ಆರಂಭಿಸಲಾಗಿದೆ. ಕೇವಲ ಮಂಗಳೂರು ಮಾತ್ರವಲ್ಲದೆ ರಾಜ್ಯದ ಎಲ್ಲಾ ನಗರಗಳು ಕೂಡ ಸಮತೋಲಿತ ಅಭಿವೃದ್ಧಿ ಹೊಂದುವುದು ಅತಿ ಮುಖ್ಯವಾಗಿದೆ. ಇದರಿಂದ ಸ್ಕಿಲ್ ಹೊಂದಿರುವ ಅರ್ಹರಿಗೆ ಉದ್ಯೋಗ ಲಭಿಸಲು ಕೂಡ ನೆರವಾಗುತ್ತದೆ. ಇನ್ನು ಮಂಗಳೂರಿನಲ್ಲಿ IT ಕ್ಷೇತ್ರ ಸೇರಿದಂತೆ ಸೂಕ್ತ ರೀತಿಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಬೇಕಾದರೆ ಇಲ್ಲಿನ ಮೂಲ ಸೌಕರ್ಯವನ್ನು ಕೂಡ ಇನ್ನಷ್ಟು ಉತ್ತಮಪಡಿಸುವ ಅಗತ್ಯವಿದೆ. ಸದ್ಯ ಇಲ್ಲಿನ ರಸ್ತೆಗಳು ಅಭಿವೃದ್ಧಿಯಾಗುತ್ತಿದ್ದು, ಹಾಳಾಗಿರುವ ರಸ್ತೆಗಳಿಗೆ ಕಾಯಕಲ್ಪ ಕಲ್ಪಿಸಬೇಕಿದೆ. ಡ್ರಗ್ಸ್ ಮಾಫಿಯಾ ಸೇರಿದಂತೆ ಗಲಭೆಗಳಿಗೆ ಕಾರಣವಾಗುವ ಅಂಶಗಳನ್ನು ಕೂಡ ನಿಗ್ರಹಿಸಬೇಕಿದೆ. ಈ ಎಲ್ಲಾ ಕ್ರಮಗಳು ಮಂಗಳೂರನ್ನು ಉದ್ಯಮ ಸ್ನೇಹಿಯನ್ನಾಗಿ ಮಾಡುವ ಜೊತೆಗೆ ಇಲ್ಲಿ ದಕ್ಷಿಣ ಭಾರತದ ಪ್ರಮುಖ ತಂತ್ರಜ್ಞಾನ ನಗರಗಳಲ್ಲಿ ಒಂದೆಂದು ಗುರುತಿಸಲು ಎಲ್ಲ ಅವಕಾಶಗಳಿವೆ. ಓಕೆ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಈ ವಿಚಾರದ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬಹುದು ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದ ಬಗ್ಗೆ ಚರ್ಚಿಸೋಣ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ ಎಂದು ಹೇಳುತ್ತಾ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.